Tapasya Foundation, Lions Club International Foundation, Lions Club International ಜಿಲ್ಲೆ 317 ಡಿ ವತಿಯಿಂದ ಕುರ್ನಾಡು ಇನ್ಫೋಸಿಸ್ ಪಕ್ಕದ ಮುಡಿಪು ಮಿತ್ತಗೋಡಿ ಸಮೀಪ ನಿರ್ಮಿಸಲಾದ ಲಯನ್ಸ್ ಮಕ್ಕಳ ಕ್ಯಾನ್ಸರ್ ಕೇರ್ ಯೂನಿಟ್ ಕಟ್ಟಡದ ಉದ್ಘಾಟನಾ ಸಮಾರಂಭ ನಡೆಯಿತು. ಉದ್ಘಾಟನೆ ನೆರವೇರಿಸಿದ ಸ್ಪೀಕರ್ ಯು.ಟಿ. ಖಾದರ್ ಮಾತನಾಡುತ್ತಾ, ರಾಜ್ಯದಲ್ಲಿರುವ 2-3 ಅತ್ಯುತ್ತಮ ಪಾಲಿಟಿವ್ ಕೇರ್ ಕೇಂದ್ರಗಳಲ್ಲಿ ತಪಸ್ಯ ಫೌಂಡೇಶನ್ ಒಂದಾಗಿದ್ದು, ಅತ್ಯುನ್ನತ ಮಟ್ಟದಲ್ಲಿ ಸೇವೆ ನೀಡುತ್ತಿರುವ ಸಂಸ್ಥೆಯಾಗಿದೆ. ಸಮಾಜದ ಎಲ್ಲ ಸಂಘ ಸಂಸ್ಥೆಗಳು ಕೈಜೋಡಿಸಬೇಕು. ಎಲ್ಲರ ಸಹಕಾರ ದೊರೆತರೆ ತಪಸ್ಯ ಫೌಂಡೇಶನ್ ದೇಶಾದ್ಯಂತ ಮಾದರಿಯಾದ ಪ್ಯಾಲಿಟಿವ್ ಕೇರ್ ಕೇಂದ್ರವಾಗಿ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದೆ ಎಂದರು. ಲಯನ್ ಸಬಿತಾ ಶೆಟ್ಟಿ ಹಾಗೂ ರಮಾನಾಥ ಶೆಟ್ಟಿ ಅವರಂತಹ ಸೇವಾ ಮನೋಭಾವಿ ನಾಯಕರ ಪಾತ್ರ ಅತ್ಯಂತ ಶ್ಲಾಘನೀಯವಾಗಿದೆ ಎಂದು ಯು.ಟಿ. ಖಾದರ್ ಪ್ರಶಂಸಿಸಿದರು.
ತಪಸ್ಯ ಫೌಂಡೇಶನ್ ವತಿಯಿಂದ ನಿರ್ಮಿಸಲ್ಪಟ್ಟಂತಹ ತಪಸ್ಯ ಪ್ಯಾಲಿಟಿವ್ ಕೇರ್ ಸೆಂಟರ್ನ ಉದ್ಘಾಟನೆ ಕಾರ್ಯಕ್ರಮ ಭಾಗವಹಿಸಿ ನನಗೆ ಅತ್ಯಂತ ಸಂತೋಷವಾಗ್ತಿದೆ. ನಾನಿವತ್ತು ಸಬಿತಾ ಶೆಟ್ಟಿ, ಲಯನ್ ಸಬಿತಾ ಶೆಟ್ಟಿ ಅವರು, ಅದೇ ರೀತಿ ರಮಣ ಶೆಟ್ಟಿ, ಅದೇ ರೀತಿ ನವೀನ್ ಹೆಗಡೆ, ಬಹುಶಃ ನಮ್ಮ ಅದೇ ರೀತಿಯಲ್ಲಿ ಇದು ಅವರು ಇನ್ನಿತರ ಎಲ್ಲ ನಮ್ಮ ಸಮಿತಿಯ ಸದಸ್ಯರನ್ನು ವಿಶೇಷ ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದರೆ, ಇವತ್ತು ನಮ್ಮ ಸಮಾಜದಲ್ಲಿರುವಂತಹ ಅಥವಾ ನೋವಿನಲ್ಲಿರುವಂಥ ವ್ಯಕ್ತಿ ಅಥವಾ ನೋವಿನ ಕುಟುಂಬದ ಕಣ್ಣೀರನ್ನು ಒರೆಸಿಕೊಂಡು ನೆಮ್ಮದಿ ಮತ್ತು ಸಂತೋಷದ ಜೀವನವನ್ನು ಯಾವ ರೀತಿ ಕೊಡಬೇಕು ಅಥವಾ ಯಾವ ಹೆಜ್ಜೆ ಕೊಡ್ಬೋದು ಅಂತ ಆಲೋಚನೆ ಸಂದರ್ಭದಲ್ಲಿ ತಪಸ್ಯ ಕೇಂದ್ರ ಅದಕ್ಕೊಂದು ಇವತ್ತು ಕೇಂದ್ರವಾಗಿ ಇವತ್ತು ಇದೆ. ಈ ಪ್ಯಾಲಿಟಿವ್ ಕೇರ್ ಸೆಂಟರ್ನಲ್ಲಿ ನನಗೆ ವಿಶ್ವಾಸ ಇದೆ, ಎಲ್ಲ ಅತ್ಯಂತ ಸಂತೋಷದಿಂದ ಅತ್ಯಂತ ಪ್ರೀತಿಯಿಂದ ತನ್ನ ದಿನವನ್ನು ಕಳೆಯುವಂಥ ವಾತಾವರಣ ಇವತ್ತು ನಿರ್ಮಾಣ ಇವತ್ತು ಮಾಡಿದ್ದಾರೆ. ಬಹುಶಃ ಕರಾವಳಿ ಕರ್ನಾಟಕದಲ್ಲಿ ಬಹುಶಃ ಇಂತಹ ಒಂದು ಪ್ಯಾಲಿಟಿವ್ ಕೇರ್ ಸೆಂಟರ್ ಇದು ಪ್ರಥಮವಾಗಿತ್ತು ಬರುವಂಥದ್ದು. ರಾಜ್ಯದಲ್ಲೇ 2-3 ಅತ್ಯುತ್ತಮವಾದ ಪ್ಯಾಲಿಟಿವ್ ಕೇರ್ ಸೆಂಟರ್ನಲ್ಲಿ ಇದು ಕೂಡ ಇವತ್ತು ಒಂದಾಗಿದೆ. ಭವಿಷ್ಯದ ಕೆಲವೇ ದಿನಗಳಲ್ಲಿ ಬಹುಶಃ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಪ್ರಮುಖರು ಇದು ನಮ್ಮ ಈ ಜಿಲ್ಲೆಯ ಗೌರವದ ಮತ್ತು ಒಂದು ಮಾನವೀಯತೆ ಕೇಂದ್ರ ಅಂತ ಸಹಾಯ ಮಾಡಿದರೆ ಇದು ಮುಂದಿನ ದಿನಗಳಲ್ಲಿ ದೇಶದಲ್ಲೇ ಪ್ರಥಮವಾಗಿ ಬರುವಂಥ ಪ್ಯಾಲಿಟಿವ್ ಕೇರ್ ಸೆಂಟರ್ ಆಗ್ತದೆ. ಅದಕ್ಕೆ ಬೇಕಾದ ಎಲ್ಲ ಯೋಜನೆಗಳು ಬಹುಶಃ ಇವತ್ತು ಇದೆ. ನಾನು ಲಯನ್ಸ್ ಕ್ಲಬ್ಬಿನ ಗವರ್ನರ್ ಇರಲಿ, ಅಂತಾರಾಷ್ಟ್ರೀಯ ಗವರ್ನರ್ ಇರಲಿ, ಇಡೀ ಅವರ ಲಯನ್ಸ್ನ ತಂಡದವರನ್ನು ಕೂಡ ಇವತ್ತು ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದರೆ, Sabita Shetty ಅವರಿಗೆ, ಅದು ನವೀನ್ ಹೆಗ್ಡೆ ಇರಲಿ, ರಮಣಾ ಶೆಟ್ಟಿ ಇರಲಿ, ಮುರಳಿ ಅವರ ಇನ್ನಿತರ ಸುಧಾ ಮೋಹನ್ ಶೆಟ್ಟಿ ಅವರಿರಲಿ, ಇವರನ್ನೆಲ್ಲ ಕೂಡ ಒಟ್ಟುಗೂಡಿಸಿಕೊಂಡು ಒಂದು ನಾಯಕತ್ವವನ್ನು ವಹಿಸಿಕೊಂಡು ಈ ರೀತಿಯ ಒಂದು ಕೇಂದ್ರವನ್ನು ಇಲ್ಲಿ ಸ್ಥಾಪನೆ ಮಾಡುವಂಥ ವ್ಯಕ್ತಿತ್ವ ಅವರಿಗೆ ಸಿಕ್ಕಿದರೆ ಅದು ಬಹುಶಃ ಲಯನ್ಸ್ ಕ್ಲಬ್ಬಿನ ಎಲ್ಲ ಸದಸ್ಯರ ಪ್ರೋತ್ಸಾಹ ಮತ್ತು ಅದರ ಒಂದು ಆ ವ್ಯಕ್ತಿತ್ವ, ಆದ ಪರ್ಸನಾಲಿಟಿಯ ಆ ಒಂದು ನಿರ್ಮಾಣ ಮಾಡುವಂಥ ಹಲವಾರು ವಿಚಾರ ವಿನಿಮಯಗಳು ಅವರಿಗೆ ದೊಡ್ಡ ಮಟ್ಟದ ಇನ್ಸ್ಪಿರೇಷನ್ ಅಂತ ನಾನು ಹೇಳಿಕೊಂಡು ಬಹುಶಃ ನನ್ನ ವಿಶೇಷವಾದ ಅಭಿನಂದನೆ ಲಯನ್ಸ್ ಕ್ಲಬ್ಬಿಗೂ ಹಾಗೂ ಗವರ್ನರಿಗೂ ಸಲ್ಲಿಸುತ್ತಾ, ಇಲ್ಲಿರುವ ಸಿಬ್ಬಂದಿ ವರ್ಗದವರಿಗೆ, ಕಮಿಟಿಯವರಿಗೆ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯವನ್ನು ಸಲ್ಲಿಸಿಕೊಳ್ಳುತ್ತಾ, ಇದೀಗ ಒಂದು ಹಂತಕ್ಕೆ ಬಂದು ನಿಲ್ಲಿಸಿದ್ದಾರೆ. ಇದನ್ನು ಇನ್ನಷ್ಟು ಮುಂದಕ್ಕೆ ತಗೊಂಡು ಹೋಗುವ ಜವಾಬ್ದಾರಿ ಸಹಕಾರ ಕೊಟ್ಟು ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ. ಆದ ಕಾರಣ ತಮ್ಮದೇ ಆದ ರೀತಿಯಿಂದ ಸಹಕಾರ ಕೊಡುವ ಜೊತೆಯಲ್ಲಿ ಈ ಒಂದು ತಪಸ್ಯ ಕೇಂದ್ರದಲ್ಲಿ ನನ್ನ ಪ್ರಥಮ ಹುಟ್ಟುಹಬ್ಬ, ಸಾರಿ, ನನ್ನ ಕಳೆದ ಸಲದ ಹುಟ್ಟುಹಬ್ಬವನ್ನು ಪ್ರಥಮವಾಗಿ ಈ ಊರವರು ಇವತ್ತು ಆಚರಿಸುವುದು ಕೂಡ ನನಗೆ ಅತ್ಯಂತ ಸಂತೋಷ. ಆದ ಕಾರಣ ಅದು ನಂದು ಮಾತ್ರ ಅಲ್ಲ, ನಮ್ಮ ಇಡೀ ಜಿಲ್ಲೆಯ ಬಹುತೇಕ ಎಲ್ಲ ಪ್ರಮುಖರ ಅವರ ಹುಟ್ಟುಹಬ್ಬ ಇರಲಿ, ಅವರ ಮದುವೆ ಇನ್ನಿತರ ಸಮಾರಂಭದ ಸಂದರ್ಭದಲ್ಲಿರಲಿ, ಅನಿವರ್ಸರಿ ಸಂದರ್ಭದಲ್ಲಿ ಒಂದು ಸಂತೋಷದ ದಿನ ತಮ್ಮ ಮನೆಯಲ್ಲಿ ಆಚರಿಸುವಾಗ ಈ ಕೇಂದ್ರವನ್ನು ಕೂಡ ನೆನಪಿಟ್ಟುಕೊಂಡು ಇಲ್ಲಿ ಕೂಡ ಅದನ್ನು ಆಚರಿಸುವಂಥ ಒಂದು ವಾತಾವರಣ ಮತ್ತು ಮನೋಭಾವ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಬರಬೇಕು ಮತ್ತು ಎಲ್ಲರೂ ಕೂಡ ಮಾಡಬೇಕಂತ ಪ್ರೀತಿಪೂರ್ವಕ ವಿನಂತಿಸ್ತೇನೆ. ಮತ್ತೊಮ್ಮೆ ನನ್ನ ಶುಭಾಶಯ ಸಲ್ಲಿಸ್ತೇನೆ.
Lions International LCIF constitutional area ನಾಯಕ ಹಾಗೂ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕ ವಂಶೀಧರ್ ಬಾಬು ಈ ಸಂದರ್ಭ ಮಾತನಾಡಿದರು.
For the first 100 years of service, the Lions International from 1917 to 2017, we were concentrating only on vision program. When we were transiting from the first century of Lionism to the second century of Lionism, we brought in 8 global causes which were in line with the Sustainable Development Goals of United Nations. So childhood cancer is one of the 8 global causes which Lions around the globe work today. I saw that Savita Shetty was becoming emotional when she was trying to address. They say the future belongs to those who believe in the beauty of their dreams. All of you agree that she believed in her dreams and that has come true. Congratulations, madam. Friends, LCIF is a global organization. We support the Lions and Leos of the world In supporting and building projects which cannot be done at the level of the club or the local resources are not enough to build such projects. Every year, Lions Clubs International Foundation, we collect 50 to 60 million US dollars globally, and every dollar is spent on projects. This is the only foundation in the world which does not have any administrative expenses. We invest the funds we raise, and the returns are used to maintain the trust for administrative expenses. So every single rupee we collect for service is used for service, and this is the only foundation in the world which does it. So we are very proud of it. Like I said, childhood cancer, we did a lot of research before coming up with the 8 global causes, and we realized that this is of utmost importance for the future of this world. It is said that globally, the doctors can correct me if I'm wrong, there are about 400,000 children annually diagnosed with childhood cancer. 9 out of 10 of these children are from the middle and the low income countries. And the chances of curing and survival is less, 30% less in the low and middle income countries. So that will tell you the importance of this wonderful project initiated by 317D. Vasant was saying that there were other projects. Yes, in my own district, we also have a childhood cancer unit like this, which is put up in the Kidwai Memorial Cancer Institute. They have a Kapoor block, which is called the Childhood Cancer Block. We have built the second floor of the entire block, and we have about 14 rooms. So the childhood cancer grants given by Lions Clubs International Foundation are oriented towards first creating awareness. The most important thing, like Vasant said, and this project does, is we don't go for treatment of the patients, but the supporting the families during the treatment is the most important thing.
Tapasya Foundation managing trustee Sabita Shetty ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ನಾನು ಪ್ರಥಮವಾಗಿ ಇಲ್ಲಿ ಬಂದಾಗ ದೊಡ್ಡ ಒಂದು ಕಾಡಿತ್ತು. ಈ ಸುಂದರ ಸಂಜೆಯಲ್ಲಿ ನಾನು ಇಲ್ಲಿ ಆ ಟೈಮಲ್ಲಿ ನನಗೆ ನನ್ನ ವಿಷನ್ ಇವತ್ತು speechless. Lions Club International Foundation ಮತ್ತು ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317Dಯ ಬೆಂಬಲದೊಂದಿಗೆ ಆಯೋಜಿಸಲಾದ ತಪಸ್ಯ ಪ್ಯಾಲಿಟಿವ್ ಮತ್ತು ಕ್ಯಾನ್ಸರ್ ಕೇರ್ ಸೆಂಟರ್ನ ಲಯನ್ಸ್ ಬಾಲ್ಯದ ಕ್ಯಾನ್ಸರ್ ಕೇರ್ ಯೂನಿಟ್ ಉದ್ಘಾಟನೆಗೆ ನಿಮ್ಮೆಲ್ಲರನ್ನು ಕೃಪಾಪೂರ್ವಕ ಉಪಸ್ಥಿತಿಯನ್ನು ಹೊಂದಿರುವುದು ತಪಸ್ಯ ಫೌಂಡೇಶನ್ನಲ್ಲಿರುವ ನಮ್ಮೆಲ್ಲರಿಗೂ ಗೌರವದ ವಿಷಯವಾಗಿದೆ. ಈ ಸಭೆ ನಿಜವಾಗಿಯೂ ವಿಶೇಷವಾಗಿದೆ, ಏಕೆಂದರೆ ಇದು ಆರಂಭದಿಂದಲೂ ನಮ್ಮ ಕನಸನ್ನು ನಂಬಿದ್ದ ಜನರನ್ನು ಒಟ್ಟುಗೂಡಿಸುತ್ತದೆ. ನಿಮ್ಮ ಉಪಸ್ಥಿತಿಯು ನಮಗೆ ಶಕ್ತಿ ನೀಡುತ್ತದೆ ಮತ್ತು ಸೇವೆಯು ನಮ್ಮನ್ನು ಎಲ್ಲ ಗಡಿಗಳನ್ನು ಮೀರಿ ಒಂದುಗೂಡಿಸುತ್ತದೆ ಎಂದು ನೆನಪಿಸುತ್ತದೆ.
ನನ್ನ ಹಿರಿಯ ಸಹೋದರಿ ಮತ್ತು ಅತ್ಯಂತ ಆಪ್ತ ಸ್ನೇಹಿತೆಯನ್ನು ಕ್ಯಾನ್ಸರಿಗೆ ಕಳೆದುಕೊಂಡ ನಂತರ ನಾನು ಈ ಮಾರ್ಗವನ್ನು ಆರಂಭಿಸಿದೆ. ನಾನು ಹತ್ತಿರದಿಂದ ಕಂಡ ಅದೇ ನೋವು, ಭಯ ಮತ್ತು ಅಸಹಾಯಕತೆಯನ್ನು ಎದುರಿಸುತ್ತಿರುವವರ ಪಕ್ಕದಲ್ಲಿ ನಿಲ್ಲಲು ದೃಢ ನಿಶ್ಚಯದಿಂದ ನನ್ನ ಪ್ರಯಾಣವು ಔಪಚಾರಿಕವಾಗಿ 2019ನಲ್ಲಿ ಒಂದು ಸ್ಪಷ್ಟ ದೃಷ್ಟಿಯೊಂದಿಗೆ ಪ್ರಾರಂಭವಾಯಿತು. ಕ್ಯಾನ್ಸರ್ ರೋಗಿಗಳು ಮತ್ತು ಅವರ ಕುಟುಂಬಗಳ ಪಕ್ಕದಲ್ಲಿ ಅವರ ಜೀವನದ ಅತ್ಯಂತ ಕಷ್ಟಕರ ಸಮಯಗಳಲ್ಲಿ ನಿಲ್ಲುವುದು. ಆ ಅವಧಿಯಲ್ಲಿ ನನಗೆ ಕರುಣಾಶ್ರಯ ಬೆಂಗಳೂರಿಗೆ ಭೇಟಿ ನೀಡುವ ಅವಕಾಶ ಸಿಕ್ಕಿತು. ನಾನು ಆಳವಾಗಿ ಪ್ರಭಾವಿತಳಾದೆ. ಅವರು ನೀಡಿದ ಆರೈಕೆಯಿಂದ ಮಾತ್ರವಲ್ಲ, ಅವರ ಪ್ರಶಸ್ತಿ ವಿಜೇತ ವಾಸ್ತುಶಿಲ್ಪದ ಶಾಂತತೆ ಮತ್ತು ಸೌಂದರ್ಯದಿಂದ ಕೂಡ. ಹಸಿರು ಮತ್ತು ತೆರೆದ ಅಂಗಳಗಳಿಂದ ಸುತ್ತುವರೆದಿರುವ ಶಾಂತಿಯುತ ಪರಿಸರವೇ ಸ್ವತಃ ಸ್ವಸ್ಥತೆಯ ಮೂಲವಾಯಿತು.
ಡಾಕ್ಟರ್ ಚಂದ್ರ ಪೈ, ಡಾಕ್ಟರ್ ಹರ್ಷಪ್ರಸಾದ್, ಲಯನ್ಸ್ನ ದ್ವಿತೀಯ ಉಪರಾಜ್ಯಪಾಲ ಗೋವರ್ಧನ ಶೆಟ್ಟಿ, ಪ್ರಥಮ ಉಪರಾಜ್ಯಪಾಲ ತಾರನಾಥ್ HM, 317 D Lions ರಾಜ್ಯಪಾಲರಾದ ಅರವಿಂದ್ ಶೆಣೈ, ಯೆನೆಪೋಯ ಪರಿಗಣಿಸಲ್ಪಟ್ಟ ವಿವಿಯ ಕುಲಪತಿ ಡಾಕ್ಟರ್ ವಿಜಯ್ ಕುಮಾರ್, ಎಲ್ಸಿಎಫ್ ಆಡಳಿತಾಧಿಕಾರಿ ವಸಂತಕುಮಾರ್ ಶೆಟ್ಟಿ, ಕೋಆರ್ಡಿನೇಟರ್ ಸಂಜಿತ್ ಕುಮಾರ್ ಶೆಟ್ಟಿ, ಡಾಕ್ಟರ್ ಕೃಷ್ಣ ಶರಣ್ ಉಪಸ್ಥಿತರಿದ್ದರು.
In fact, when I had come here in the 2020 during the foundation, the road was very marshy and we were having tough time to come up. As Vijay Kumar said that ಇದು ಆಗ್ತದಾ ಇಲ್ಲ ಅಂತ ಹೇಳಿ. ಸೊ ನಿಜವಾಗಿಯೂ it is a dream come true for Savita Shetty, because the perseverance what she showed, and in fact I have seen her really struggling from nooks and corners how to build this up. And I really appreciate Savitaka for the dedication you have done. I would like to compliment you regarding your perseverance. It is inspires us all. Your compassion, it changes lives, as well as this project's success is a testament for dedication. This is what I would like to highlight about this. And of course, everyone has told about what palliative cancer is. One more thing, as Vijay Kumar also said, now next what? Next what is a big question mark. Because as he said, the same thing also we hear. In fact, when KC Prabhu's diabetes there, I assure you on behalf of all the Lions that how we are trying to help the dialysis, same way we also Lions will definitely to look forward to see our best to see that this every month or every year it has to run beautifully.
Almost like a challenge I threw to honor, frankly, because ನನ್ನ ನೀವು ಎಲ್ಲರೂ ಯೆನೆಪೋಯ ವೈಸ್ ಚಾನ್ಸಲರ್ ಯೂನಿವರ್ಸಿಟಿ ಅಂತ ಹೇಳ್ತಾ ಇದ್ದಾರೆ ಬಿಟ್ಟು ಬೇರೆ ಏನು ಹೇಳ್ತಾ ಇಲ್ಲ. I am basically a cancer surgeon, 41 years of cancer surgery today, and I finished 31 years in Kidwai Cancer Institute and came. So ಅಲ್ಲಿ ನಾನು ನೋಡಿದ್ದೇನೆಂದರೆ, ಕಿದ್ವಾಯಿಲಿರುವಾಗ ಪೇಷಂಟ್ಸ್ ತುಂಬ ಲೇಟಾಗಿ ಬರ್ತಾರೆ, ಅಡ್ವಾನ್ಸ್ ಸ್ಟೇಜಲ್ಲಿ ಬರೋದು, ಅವ್ರ ಕಷ್ಟ ಇರೋದು. Almost 60 to 70% at that time were coming very late. When they come very late, the problem here is, ultimately palliative care will be the main stay of treatment, not the cancer surgery or radiotherapy or chemotherapy. That was the scene. I am talking 45 years ago. ಅಲ್ಲಿಂದ ಇಲ್ಲಿ ಯೆನೆಪೋಯಗೆ ಬಂದ ತಕ್ಷಣ ನನಗೆ ಒಂದೇ ಒಂದು ಅರ್ಥ ಆಯಿತು, ಇಲ್ಲಿ ತುಂಬ ಜನ ಬಕರ ನಾನು ಮಾಡ್ಬೋದು ಅಂತ ಅನಿಸುತ್ತೆ. Don't mistake me, I am coming to something else. They were ready to volunteer, help me achieve what I wanted to achieve. That is what in the last 10 years ನಾವು ಯೆನೆಪೋಯ ಮಾಡ್ತಾ ಇರೋದು, ಯೆನೆಪೋಯ ಯೂನಿವರ್ಸಿಟಿಲಿ. That is ಲೇಟಾಗಿ ಅವ್ರು ಬರಬಾರ್ದು ಅಂತ ಹೇಳಿ ಎರ್ಲಿ ಡಿಟೆಕ್ಷನ್ ಸ್ಕ್ರೀನಿಂಗ್ ಅಂತ ಮಾಡೋಕ್ಕೆ ಶುರು ಮಾಡಿದ್ದೀವಿ, ಅವೇರ್ನೆಸ್ ಅಂತ ಥ್ರೂ NSS. ಇಲ್ಲಿ ಡಾಕ್ಟರ್ ಅಶ್ವಿನಿ ಶೆಟ್ಟಿ ಕೂತ್ಕೊಂಡಿದ್ದಾರೆ, ಅವರದ ಪ್ರೋಗ್ರಾಮ್ ಯೂನಿವರ್ಸಿಟಿ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಅವರು. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ, ಮೊನ್ನೆ ಮೊನ್ನೆ ಅವ್ರಿಗೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಅವಾರ್ಡ್ ಕೊಟ್ಟರು, ಅದಕ್ಕೋಸ್ಕರನೇ ನಾನು ಸತ್ತೆ. That is Rajyotsava award. So ಅದು ಒಂದು ಎಕ್ಸ್ಟ್ರೀಮ್ ನಮ್ಮ ಕಡೆ, that is early detection ಅದೆಲ್ಲ ಮಾಡಿ ಬೇಗ ಬಂದರೆ ನಾವು ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು ಅಂತ. ಆದ್ರೂ ಈಗ ಈವನ್ ನಾವು ಲೇಟಾಗಿ ಬರೋರು ಇದ್ದಾರೆ, ಅವ್ರಿಗೆ ನಾವು ಏನು ಮಾಡಬೇಕು ಅಂತ. ಅದು ಒಂದು ಪ್ಯಾಲಿಯೇಟಿವ್ ಕೇರ್ ಅಂತ ನಿಮಗೆ ಎಷ್ಟು ಜನಕ್ಕೆ ಅರ್ಥ ಆಯಿತು ನನಗೆ ಗೊತ್ತಿಲ್ಲ. ಪ್ಯಾಲಿಯೇಷನ್ ಮೀನ್ಸ್ ಸಿಂಪ್ಟಮ್ ಕಂಟ್ರೋಲ್ನ ಸಿಂಪಲ್ ಹೇಳ್ಬೋದು. ಆದರೆ ಸಿಂಪ್ಟಮ್ ಕಂಟ್ರೋಲ್ ನಾವು ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಡ್ಬೋದು, ರೇಡಿಯೋಥೆರಪಿ ಕೊಡ್ಬೋದು, ಬೇರೆ ಏನೋ ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ. ಇಲ್ಲಿ ಪ್ಯಾಲಿಯೇಟಿವ್ ಕೇರ್ಲೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೋಗಲ್ಲ, anti cancer treatment, pain relief, ಅವ್ರಿಗೆ ಸಿಂಪ್ಟಮ್ ಏನದು ಅದು ಮಾತ್ರ ನೋಡ್ಕೊಳ್ತೀವಿ. ತುಂಬ ಜನ ಫ್ಯಾಮ್ಲಿಯವರು ಅವ್ರನ್ನ ಮನೆ ಒಳಗಡೆ ಇಟ್ಕೊಳ್ಳೋಕ್ಕೆ ಕಷ್ಟಪಡ್ತಾರೆ, because terminal ಇಲ್ಲಿ ಅಂತ ಬಂದರೆ it is very very difficult to see them, but we eat and they cannot even eat. ಆ ಥರ ಸಿಚುವೇಶನ್ ಬರುವಾಗ ಆ ಸ್ಪೇಸ್ ಅಂತ ಹೇಳ್ತೀವಿ, palliative care terminal care centre. ಇವರು ಭೂಮಿ ಬಜಾಕ್ ನನಗೆ ಕರೆದ್ರು. That is the first time they came and called. I came here along with Shri U.T. Khader, the speaker. ಇಬ್ಬರು ಮಾತಾಡಿದ್ವಿ. ಆವತ್ತನೇ ಹೇಳಿದೆ, ದೊಡ್ಡ ಇನ್ಸ್ಟಿಟ್ಯೂಟ್ ಲೈಕ್ ಇದು ಅಲ್ಲೇ ನಾವು ಹಾಸ್ಪಿಸ್ ಕೇರ್ ಮಾಡೋಕ್ಕೆ ಹೋಗಿಲ್ಲಮ್ಮ, ಮೇಯ್ನ್ ರೀಸನ್ is ಅದನ್ನು ನಡೆಸೋದು ಕಷ್ಟ. ಆದರೆ ಕರುಣಾಶ್ರಯ ಅಂತ ಒಂದು NGO ಮಾಡ್ತಾ ಇದ್ದಾರೆ ಬ್ಯಾಂಗ್ಳೂರ್ಲೆ, ಅವರು ಬಿಟ್ಟು ಬೇರೆ ಯಾರು ದೊಡ್ಡದಾಗಿ ಮಾಡ್ತಾ ಇಲ್ಲ, ತುಂಬ ತುಂಬ ಕಷ್ಟ. ಆದರೆ ಅವ್ರಿಗೆ ಕರುಣಾಶ್ರಯ ಇನ್ ಬ್ಯಾಂಗ್ಳೂರ್ ಅವ್ರಿಗೆ 5 ಏಕರ್ಸ್ ಆಫ್ ಲ್ಯಾಂಡ್ ಫ್ರೀಯಾಗಿ ಕೊಟ್ಟರು ಗೌರ್ಮೆಂಟ್. ನಿಮಗೆ ಲ್ಯಾಂಡ್ ಸಿಕ್ಕೋದೇ ಕಷ್ಟ, ಇಲ್ಲಿ ಎಲ್ಲಿ ಮಾಡೋದು ಅಂತೆಲ್ಲ ಕೇಳಿ. Anyway, to cut short the story, ನಾವು ಈ ಮಟ್ಟಿಗೆ ಬಂದಿದ್ದೀವಿ.
ಇಲ್ಲಿ then running the place came. ಹಣ ಅವರು ಹೇಳಿದರು, Doctor Vasant Shetty also explain to you, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂದರೆ ಏನು ಮಾಡೋದು ಅಂತ. I should thank on behalf of every one of us here and myself, my Chancellor and Doctor Abdullah Kuni, and more importantly the Pro-Chancellor, although he is an youngster, Mr. Farhad Yenepoya, he understood what I said. For me, it's a profession and it's my passion. Whereas for a private management to give everything free for and support them for almost more than a year is something which I don't see with everybody. I should thank them.
All across Mangalore, Puttur, and other city also. So we have names. Please come forward. Mr. Hardik Rai is one of the cyclists from Mangalore who's selected for national competition for MTB and road cycling competition for next year, Asian Games. If you read the newspaper, he is the one of the main pages. Okay, second is Garishma Shetty. She's a national level swimmer and triathlete, and she participated all editions of Mangalore Triathlon. Can you please come forward? Shreya M.
ಪಿಕ್ಚರನ್ನು ಮಧ್ಯದಿಂದ ಪ್ರಾರಂಭ ಮಾಡಿದ್ದು. ಇದು ಆ್ಯಕ್ಚುಲಿ ಸ್ಟಾರ್ಟ್ ಆದದ್ದು ಅವರು ಪ್ರಾಂತೀಯ ಅಧ್ಯಕ್ಷರಾಗಿದ್ದಾಗ ಅವರು ವೇದಿಕೆಯಲ್ಲಿ ಪ್ರಾಂತೀಯ ಅಧ್ಯಕ್ಷರಾಗಿ ವೇದಿಕೆಯಲ್ಲಿ ಹೇಳಿದರು, ನಾನು ಒಂದು ಕ್ಯಾನ್ಸರ್ನ ಪ್ರಾಜೆಕ್ಟ್ ಮಾಡ್ತೇನೆ ಅಂತೇಳಿ. ಹೇಗೆ ಮಾಡ್ತೇನೆ, ಎಲ್ಲಿ ಮಾಡ್ತೇನೆ, ಯಾವುದೂ ಸಹ ಅವರ ಚಿತ್ರಣ ಇರಲಿಲ್ಲ. ಆದರೆ ಒಂದು ವೇದಿಕೆಯಲ್ಲಿ ಅವ್ರು ಹೇಳಿಬಿಟ್ರು. ವೇದಿಕೆಯದ ಹೇಳಿದ ಮೇಲೆ ನಾನು ಕೆಳಗೆ ಬಂದ ಮೇಲೆ ಕೇಳಿದರೆ ಎಲ್ಲಿ ಆಗ್ತದೆ ಇದು ಅಂತೇಳಿ. ಯೂಶ್ವಲಿ ಪ್ರಾಂತೀಯ ಅಧ್ಯಕ್ಷರು ಆ ವರ್ಷದಲ್ಲೇ ಮಾಡಿ ಮುಗಿಸಬೇಕು. ಆದರೆ ಇವರ ಹತ್ರ ಅಂತ ಯಾವ ಚಿತ್ರಣ ಇಲ್ಲದಿದ್ರೂ ಸಹ ಒಂದು ವೇದಿಕೆಯಲ್ಲಿ ಹೇಳಿಬಿಟ್ರು. ಆದರೆ ನಾನು ಇವತ್ತು ಅದನ್ನು ಯಾಕೆ ಹೇಳ್ತಿದ್ದೇನೆ ಅಂತೇಳಿದರೆ, ಒಂದು 10 ವರ್ಷದ ಹಿಂದೆ ಹೇಳಿದ್ದು ಅದು ತಪಸ್ಸಿನಾಗಿ ಅವರ ಕನಸಿನಲ್ಲಿ ಇದ್ದಿದ್ದರಿಂದಾಗಿ ಇವತ್ತು ಆ ತಪಸ್ಸು ನನಸಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ನಂತರ ಅವರು ಸ್ವಂತ ಹಣ ಹಾಕಿ ಈ ಜಾಗವನ್ನು ತಗೊಂಡ್ರು. ಈ ಜಾಗದ ಬಗ್ಗೆ ಸಹ ನಮ್ಮವರು ಬೇರೆ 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 ವಿವರಣೆಗಳನ್ನು ಹೇಳ್ತಿದ್ರು. ಯಾಕೆಂದರೆ ಒಂದು ಕೆಲಸ ಮಾಡಲಿಕ್ಕೆ ಹೊರಟಾಗ ಒಳ್ಳೆಯದು ಸಹ ಹೇಳ್ತಾರೆ, ಬೇಡದ್ದು ಸಹ ಹೇಳ್ತಾರೆ. ಆದರೆ ಮಾಡುವವನಿಗೆ ಬದ್ಧತೆ ಇದ್ದಾಗ ಒಳ್ಳೆಯದನ್ನು ತಗೊಳ್ಬೇಕು, ಕೆಟ್ಟದನ್ನು ಈ ಕಿವಿಯಲ್ಲಿ ಕೇಳಿ ಮೇಲಿಂದ ಬಿಟ್ಟರೆ ಮಾತ್ರ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ. ಅಂಥ ಬದ್ಧತೆಯಿಂದ ಸಬಿತಾ ಅವರು ಕೆಲಸ ಮಾಡಿದ್ದಾರೆ.
ಅವರು ಸ್ವಂತ ಹಣ ಹಾಕಿ ಈ ಜಾಗವನ್ನು ತಗೊಂಡು, ಆಗ ಜಾಗ ತಗೊಂಡಾಗ ಹೇಗಿತ್ತಂತೇಳಿ ಅವರಿಗೆ ಮತ್ತು ಕೆಲವರಿಗೆ ಮಾತ್ರ ಗೊತ್ತು. ಆ ನಂತರ ಎಲ್ಲ ಏನಾಯಿತು ಅದು ಹಿಸ್ಟ್ರಿ. ಆ ನಂತರ ಅವರ ಹಣ ಹಾಕಿದರು, ಕೆಲಸ ಶುರು ಮಾಡಿದರು, ಹಣ ಇಲ್ಲದೆ ಕೆಲಸ ಶುರು ಮಾಡಿದರು. ಒಂದು ಹಂತಕ್ಕೆ ಬಂದ ಮೇಲೆ ಪೇಮೆಂಟ್ ಮಾಡಲಿಕ್ಕೆ ಕಷ್ಟ ಆಯಿತು, ಕಾಂಟ್ರಾಕ್ಟ್ರು ಲೀಗಲ್ ನೋಟಿಸ್ ಎಲ್ಲ ಕೊಟ್ಟರು. ಅಂಥ ಪರಿಸ್ಥಿತಿ. ಆ ಮಧ್ಯದಲ್ಲಿ ಏನಾಯ್ತು ಅಂತ ಹೇಳಿದರೆ, ನಮ್ಮ ಇಂಟರ್ನ್ಯಾಷನಲ್ ಗ್ರ್ಯಾಂಟ್ ಸ್ಯಾಂಕ್ಷನ್ ಆಗಿ ಬಂತು. ಅವರಿಗೊಂದು ಅನಿಸಿತು ಈಗಲೇ ಹಣ ಬರ್ತದೆ ಅಂತೇಳಿ. ಆದರೆ ಗ್ರ್ಯಾಂಟ್ ಸ್ಯಾಂಕ್ಷನ್ ಆಯಿತು, ಸಮಸ್ಯೆ ಏನಾಯಿತು ಅಂತ ಹೇಳಿದರೆ, ಮುಂಚೆ ನಮ್ಮ ಇಂಟರ್ನ್ಯಾಷನಲ್ ಗ್ರ್ಯಾಂಟ್ ಎಲ್ಲ ಅಮೇರಿಕಾದಿಂದ ಡೈರೆಕ್ಟ್ ಇಂಡಿಯಾಗೆ ಬರ್ತಾಯಿತ್ತು. ಈ ಮಧ್ಯದಲ್ಲಿ ಸರ್ಕಾರದ ವ್ಯವಸ್ಥೆಯಲ್ಲಿ ಏನಾಯ್ತು ಅಂತ ಹೇಳಿದರೆ, ಆ ಥರ ಡೈರೆಕ್ಟ್ ಬರಲಿಕ್ಕೆ ಆಗುವುದಿಲ್ಲ, FCNR ಇದ್ದರೆ ಮಾತ್ರ ಆ ಟ್ರಸ್ಟಿಗೆ ಹಣ ಕೊಡಲಿಕ್ಕೆ ಸಾಧ್ಯ ಅಂತೇಳಿ. ಅದಕ್ಕೆ ಹಾಕಿದ ಅಪ್ಲಿಕೇಶನ್ ಹಾಕಿ ನಾವೀಗ 5 ವರ್ಷ ಆಯಿತು, ಇನ್ನೂ ಸಹ ಅದು ಅಪ್ಲಿಕೇಶನ್ ಅಪ್ರೂವಲ್ ಆಗಲಿಲ್ಲ. ಹಾಗಾಗಿ ನೀವು ಅನ್ನಿಸ್ಕೊಳ್ಬೋದು, ಅಲ್ಲಿ ಹಣ ಕೊಡಲಿಕ್ಕೆ ರೆಡಿ ಇದೆ, ಆದರೆ ಹಣ ಇಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕಾಂಟ್ರಾಕ್ಟರ್ ಅವರಿಗೆ ಲೀಗಲ್ ನೋಟಿಸ್ ಎಲ್ಲ ಕೊಟ್ಟು ಕೇಸ್ ಆಗುವವರೆಗೆ ಹೋಗಿತ್ತು. ಅಂಥ ಸಂದರ್ಭದಲ್ಲಿ ಒಂದು ಟ್ರಯಲ್ಟನ್ ಲಾಂಚ್ ಕಾರ್ಯಕ್ರಮ ಆಗಿತ್ತು. ಅಲ್ಲಿ ವಿಜಯ್ ಕುಮಾರ್ ಸರ್ ಅವರು ಆ ಟ್ರಯಲ್ಟನ್ ಕಾರ್ಯಕ್ರಮಕ್ಕೆ ಸೇವೆಗೆ ಆಗಿ ಅಂತೇಳಿ 1 ಲಕ್ಷದ ಚೆಕ್ಕು ಕೊಟ್ಟು ಒಂದು ಮಾತು ಹೇಳಿದರು, ಭಾಷಣ ಮಾಡೋದು ದೊಡ್ಡದಲ್ಲ, ಮಾಡಿ ತೋರಿಸ್ಬೇಕಂತೇಳಿ. ಆಗ ವೇದಿಕೆಯಲ್ಲಿ ನಾನು ಸಹ ಇದ್ದೆ, ಲಯನ್ಸಿಂದ ಇಷ್ಟು ಬಂದಿದೆ ಅಂತೇಳಿ ಅವ್ರು ಹೇಳಿದರು. ಆದರೆ ಬರಲಿಕ್ಕೆ ಸಾಧ್ಯ ಇಲ್ಲದ ಪರಿಸ್ಥಿತಿ ಇತ್ತು, ಏಕೆಂದರೆ ಸ್ಯಾಂಕ್ಷನ್ ಆಗಿದೆ, ಹಣ ಬರುವ ಪರಿಸ್ಥಿತಿ ಇಲ್ಲ. ಆದರೆ ಇಲ್ಲಿ ಒಂದು ಮುಖ್ಯ ಅತಿಥಿಗಳು ಹೇಳಿದರು, ಲಯನ್ಸಿನವ್ರು ಮಾತಾಡೋದು ಮಾತ್ರ ಅಲ್ಲ, ಕೆಲಸ ಮಾಡಿ ತೋರಿಸಬೇಕಂತೇಳಿ. ಈಗ ಕೆಲಸ ಮಾಡೋದು ಹೇಗೆ, ಹಣ ಅಲ್ಲಿ ಇದೆ, ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಪರಿಸ್ಥಿತಿ ನೋಡಿ, ಅವರ ಪರಿಸ್ಥಿತಿ ನನ್ನ ಪರಿಸ್ಥಿತಿ ಎರಡು ಸಹ ನಮ್ಮದು ನನ್ನ ಸಮಸ್ಯೆ, ಅವರಿಗೆ ಅವರದ್ದು ಸಮಸ್ಯೆ ಇತ್ತು. ಆದರೆ ಪುಣ್ಯಕ್ಕೆ ಒಂದು ದೇವರು ಕೊಟ್ಟ ರೀತಿಯಲ್ಲಿ ನಮ್ಮ ಆಗ ಡೈರೆಕ್ಟರ್ ಇದ್ದವರು ವಂಶೀಧರ್ ಬಾಬು ಅವರು ಮತ್ತು ಬೇರೆಲ್ಲ ಡೈರೆಕ್ಟರ್ಗಳ ಪ್ರಯತ್ನದಿಂದ ಒಂದು ಚೇಂಜಸ್ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಆಯಿತು. ಏನಂತ ಹೇಳಿದರೆ, ಅಮೆರಿಕದಿಂದ ಹಣ ವಾಪಸ್ ಬರುವುದು ಬೇಡ, ಇಂಡಿಯಾದಲ್ಲಿ ಏನು ಡೊನೇಷನ್ ಹಣ ಉಂಟು ಅದನ್ನು ಇಂಡಿಯಾದಲ್ಲೇ ಯೂಸ್ ಮಾಡಿ, ಆಗ FCNR ಸಮಸ್ಯೆ ಬರುವುದಿಲ್ಲ ಅಂತ ಹೇಳಿ.
ತಪಸ್ಯ ಪ್ಯಾಲಿಟಿವ್ ಕೇರ್ ಸೆಂಟರ್ ಇದನ್ನು ಇವತ್ತು ಈ ಸ್ಥಿತಿಗೆ ಕಾರ್ಯರೂಪಕ್ಕೆ ತರಲು ಇದಕ್ಕೆ ಶ್ರಮಿಸಿದ, ಬೆಂಬಲಿಸಿದ, ಸಹಕಾರ ನೀಡಿದ ಈ ಸಂಸ್ಥೆಯ ಟ್ರಸ್ಟಿಗಳು, ದಾನಿಗಳು, ನಮ್ಮ ಲಯನ್ ಸದಸ್ಯರು ಎಲ್ಲರಿಗೆ ಒಂದೇ ಮಾತಿನಲ್ಲಿ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ದೇಶದಲ್ಲಿ ಒಂದು ಪ್ರಾಮುಖ್ಯ ಸ್ಥಾನವನ್ನು ಹೊಂದಿದೆ. ಈ ಜಿಲ್ಲೆಯಲ್ಲಿ ಮುಖ್ಯವಾಗಿ ಮಕ್ಕಳು ಬಿದ್ದು ಕ್ಯಾನ್ಸರ್ ಇರಲಿ, ಯಾರೇ ಬರಲಿ, ಎಲ್ಲರಿಗೂ ಚಿಕಿತ್ಸೆ ಕೊಡುವಂತಹ ಸೌಲಭ್ಯ ಈಗ ನಮ್ಮ ಜಿಲ್ಲೆಯಲ್ಲಿದೆ.
ಮಿಸ್ಟರ್ ಬಾಬು ಅವರು ಹೇಳಿದ ಹಾಗೆ ಪ್ರಪಂಚದಲ್ಲಿ 400,000 ಅಂದರೆ ನಿಯರ್ಲಿ 4 ಲಕ್ಷ ಮಕ್ಕಳು ಪ್ರತಿ ವರ್ಷ ಕ್ಯಾನ್ಸರಿಂದ ಬಳಲ್ತಾರೆ, ಪತ್ತೆ ಹಚ್ತಾರೆ. ನಮ್ಮ ದೇಶದಲ್ಲಿ ಅರೌಂಡ್ 50,000. ಈ ಲಯನ್ಸ್ ಕ್ಲಬ್ ಒಟ್ಟಿಗೆ ಸೇರಿಕೊಂಡು ನಾವು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ವು. ನಾನು ಇಲ್ಲಿ ಕೆಲಸ ಶುರು ಮಾಡುವಾಗ ಡಾಕ್ಟರ್ಸ್ ಒಟ್ಟಿಗೆ ಮಾತಾಡುವಾಗ ಏನು ಹೇಳ್ತಾ ಇರಲಿಲ್ಲ. ಆದರೆ ಕಾಮನ್ ಮ್ಯಾನ್, ಸಾಮಾನ್ಯ ವ್ಯಕ್ತಿಯೊಟ್ಟಿಗೆ ನಾವು ಮಾತಾಡ್ತಾ ಇಂಟ್ರೊಡ್ಯೂಸ್ ಮಾಡುವಾಗ ಏನು ಕೆಲಸ ಮಾಡ್ತೀರಿ, ಏನು ಮಾಡ್ತೀರಿ ಅಂತೇಳಿ ಹೇಳುವಾಗ, ಹೌದಾ ಮಕ್ಕಳಿಗೂ ಕ್ಯಾನ್ಸರ್ ಬರ್ತದ ಅಂತ ಹೇಳುವ ಕ್ವಶನ್ ಪ್ರತಿಯೊಬ್ಬರು ನನಗೆ ಕೇಳ್ತಾ ಇದ್ರು ಇನ್ ಎ ಸೊಸೈಟಿ ಲೆವೆಲಲ್ಲಿ. Thanks to Tapasya Foundation, Lions Club 317D ಮತ್ತು ವುಮೆನ್ಸ್ ಲಯನ್ಸ್ ಕ್ಲಬ್, ಸುಮಾರು ಕ್ಲಬ್ ಒಟ್ಟಿಗೆ ನಾವು ಜಾಯ್ನ್ ಹಾಕೊಂಡು, thanks to them they gave a platform to us to spread the awareness. First time ಅವರು ಮಿಸಸ್ ಶಬಿ ಶೆಟ್ಟಿ ಅವರು ಹೇಳಿದ ಹಾಗೆ KMC ಆಸ್ಪತ್ರೆಗೆ ಬಂದು ಮಕ್ಕಳನ್ನು ನೋಡಿ, ಯಾಕಂದರೆ ಒಂದು ಮುಖ್ಯವಾದ ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಕ್ಯಾನ್ಸರ್ ಡಯಾಗ್ನೋಸ್ ಆದ ಕೂಡಲೇ ಅವರು ಹೇಳಿದ ಹಾಗೆ ಫ್ಯಾಮಿಲಿ ಸಫರ್ ಆಗ್ತದೆ, ಅದರ್ ಚಿಲ್ಡ್ರನ್, ಸಿಬ್ಲಿಂಗ್ಸ್, ಅಣ್ಣ ತಮ್ಮಂದರು ಸಫರ್ ಆಗ್ತಾರೆ, ಅದರೊಟ್ಟಿಗೆ ಫೈನಾನ್ಸು ಇರಲ್ಲ. ಈ ಸಿಚುವೇಶನಲ್ಲಿ ಬಂದು ಧನ ಸಹಾಯ ಮಾಡಿದ ಕೂಡಲೇ ಹೆತ್ತವರಿಗೆ ಮತ್ತು ಪೇಷಂಟ್ಸ್ಗಳಿಗೆ ತುಂಬ ಧೈರ್ಯ ಬರ್ತದೆ. ಧನ ಸಹಾಯ ಅಲ್ಲದೆ ನಮ್ಮೊಂದಿಗೆ ಇದ್ದಾರೆ ಅಂತ ಹೇಳೋ ಒಂದು ಧೈರ್ಯ ಬರ್ತದೆ. ಅಲ್ಲಿಂದ ಶುರುವಾಯಿತು ನಮ್ಮ ಒಡನಾಟ. ಅದಾದಮೇಲೆ ಅವರು ಹೇಳಿದ ಹಾಗೆ ಅವೇರ್ನೆಸ್ ರನ್ ಇನ್ನು ಸೆಪ್ಟೆಂಬರ್ 17ಗೆ ರನ್ ಮಾಡಿದ್ವಿ. Then ಶೌರ್ಯ ಅಂತ ಹೇಳ್ಕೊಂಡು 3-4 ಪ್ರೋಗ್ರಾಮ್ಗಳನ್ನು ಮಾಡಿಕೊಂಡು ಒಂದರಲ್ಲಿ ಕ್ಯಾನ್ಸರ್ ಸರ್ವೈವರ್ನ ಟ್ಯಾಲೆಂಟ್ ಶೋ ಮಾಡಿದ್ವಿ.
ಅವರ ಕನಸು ಒಂದು ಸಾಕಾರಗೊಂಡಿದೆ. ನಾನು ಕೂಡ ಅವರ ರೀಜನ್ ಕಾನ್ಫರೆನ್ಸಿಗೆ ಬಂದಿದ್ದೆ. ವಸಂತ್ ಶೆಟ್ಟರು ಹೇಳಿದಾಗೆ ಸಾಮಾನ್ಯವಾಗಿ ರೀಜನ್ ಕಾನ್ಫರೆನ್ಸಲ್ಲಿ ಪ್ರಾಜೆಕ್ಟು ಆ ವರ್ಷಕ್ಕೆ ಮುಗೀತದೆ. ಇಷ್ಟು ವರ್ಷಗಳ ನಂತರ ಒಂದು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡ್ಬೋದು ಅಂತ ಏನಾದ್ರು ಮಾಡಿ ತೋರಿಸಿದರೆ ಅದು ಸಬಿತಾ ಶೆಟ್ಟಿ ಅವರಿಗೆ ಸಲ್ತದೆ. ಜೋರಾಗಿ ಒಂದು ಚಪ್ಪಾಳೆ ಬರಲಿ. ಆ ಕನಸು ಕಾಣೋದು ಎಲ್ಲರೂ ಕನಸು ಕಾಣ್ತಾರೆ, ಆದರೆ ಇಷ್ಟೊಂದು ದೊಡ್ಡ ಕನಸು ಕಾಣಬೇಕಾದ್ರೆ ಅದರ ಹಿಂದೆ ಒಂದು ಶಕ್ತಿ ಖಂಡಿತವಾಗಿಯೂ ಇದೆ. ಅದಕ್ಕೆ ನಮ್ಮ ಲಯನ್ಸ್ LCF ಹಾಗೆ ಅದಕ್ಕೆ ಜೊತೆಗೂಡಿ ನಮ್ಮ ವಸಂತ್ ಕುಮಾರ್ ಶೆಟ್ಟರು ಹಾಗೂ ವಂಶೀಧರ್ ಬಾಬು ಅವರು ಇದ್ದರು. ಆ ಹಣ ಬರಬೇಕಾದ್ರೆ ಅಷ್ಟು ಸುಲಭದಲ್ಲಿ ಬರಲಿಕ್ಕಾಗಲ್ಲ ಅಂತ ಈಗಾಗಲೇ ಎಲ್ಲ ಹೇಳಿದ್ದಾರೆ. ಹಾಗಾಗಿ ನಮ್ಮ ಲಯನ್ಸ್ ಕ್ಲಬ್, ನಮ್ಮ ಲಯನ್ಸ್ ಫ್ಯಾಮಿಲಿಗೆ, ಎಲ್ಲ ಲಯನ್ಸ್ ಬಂಧುಗಳಿಗೆ, ಇದಕ್ಕೆ ಕೈ ಜೋಡಿಸಿದಂಥ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆಗಳನ್ನ ಹೇಳ್ತಾ.
Okay, we are sitting here, we are celebrating this inauguration, we are having this fun time, having tea, everyone is speaking, everyone is being honored, so many donors are there, so many spectators are there, doctors are there. One thing is certain, every single one of us here, every single one, unfailingly, with 100% certainty, is going to come to this point in our life where we are going to wonder, What is happening to my life? What has it all been? We are going to search desperately for support. Okay?
We will be one among their family. So ಅವ್ರದ್ದು ಕಷ್ಟ ಆಗ್ಬೋದು, ಸುಖ ಆಗ್ಬೋದು, ಸ್ಮಾಲ್ ಸ್ಮಾಲ್ ಸೆಲೆಬ್ರೇಷನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲ ನಮಗೆ ಮಾತ್ರ ಗೊತ್ತಿರ್ತದೆ ಆ ಜರ್ನಿ. ಒಂದು ಮಗು ಒಳ್ಳೆ ಟ್ರೀಟ್ಮೆಂಟ್ ತಗೊಂಡು ವಾಪಸ್ ಅವ್ರ ತಂದೆ ತಾಯಿಗೆ ಹೋಗುವಾಗ ಆದಷ್ಟು ಸಂತೋಷ ಆಗ್ಬೋದು, ಸಮಾಧಾನ ಆಗ್ಬೋದು. ಯಾವುದೇ ದುಡ್ಡು ಕೊಟ್ಟರೂ ಅದು ಸಿಗೋದಿಲ್ಲ. ಸೊ ಅದನ್ನು ಅರ್ಥ ಮಾಡ್ಸೋಕ್ಕೆ ಜನಗಳಿಗೆ ನಮಗೆ ತುಂಬ ಟೈಮ್ ಬೇಕಾಗ್ತದೆ. But I am very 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 pleased to know that just ನಮ್ಮದಷ್ಟೇ ಅಲ್ಲ, ಆ ಜರ್ನಿಯಲ್ಲಿ ಕಷ್ಟ ಸಫರ್ ಆಗ್ತಾ ಇರೋ ಪೇರೆಂಟ್ಸ್ ಅಷ್ಟೇ ಅಲ್ಲ, ಮಕ್ಕಳಷ್ಟೇ ಅಲ್ಲ. So there are so many people, wonderful donors who are doing their job so well. ನೀವೆಲ್ಲರೂ ಇಷ್ಟೆಲ್ಲ ಡೊನೇಷನ್ ಕೊಡೋದ್ರಿಂದ ಮಾತ್ರ ಚೈಲ್ಡ್ಹುಡ್ ಕ್ಯಾನ್ಸರ್ಸ್ನ ನಾವು ಟ್ರೀಟ್ ಮಾಡ್ಬೋದು, ಅವ್ರನ್ನ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ಬೋದು. ಎಲ್ಲ ಮಕ್ಕಳು ಅವ್ರ ತಂದೆ ತಾಯಿಗೆ ಹೋಗಿ ವಿದ್ಯಾವಂತರಾಗಿ ಮುಂದೆ ಕೂಡ ಅವರು ಡಾಕ್ಟ್ರು, ಇಂಜಿನಿಯರ್, ಏನಾದರೂ ಒಳ್ಳೆ ಪ್ರಜೆ ಆಗ್ಬೋದು ಒಂದು ದೇಶದಲ್ಲಿ. ಸೊ ನಾನು ಮಣಿಪಾಲಲ್ಲಿ ಕಲ್ತದ್ದು. ಸೊ ಅಲ್ಲಿ ಹೋಮ್ ಅವೇ ಫ್ರಮ್ ಹೋಮ್ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಸೊ ಬೇರೆ ಕಡೆಯಿಂದ ಬರೋ ಎಲ್ಲ ಪೇರೆಂಟ್ಸಿಗೂ ಊಟ, ತಿಂಡಿ, ಬಟ್ಟೆ, ಇರಲಿಕ್ಕೆ ವ್ಯವಸ್ಥೆ ಎಲ್ಲ ಇತ್ತು. ಆದರೆ ಮಂಗಳೂರಲ್ಲಿ ನಾನು ಬಂದಾಗ ಆ ಥರ ಫೆಸಿಲಿಟಿ ಇಲ್ಲಲ್ಲ. So we should also do something big for the people who are coming from the far off places. ಇಲ್ಲೇ ಹತ್ರದಲ್ಲಿ ಇದ್ರೂ ಅವ್ರಿಗೆ ನಿಲ್ಲಕ್ಕೆ ಜಾಗ ಇರೋದಿಲ್ಲ. ಅವರು ನಿಲ್ಲಕ್ಕೆ ಬಾಡಿಗೆ ಮನೆ ಮಾಡಲಿಕ್ಕೆ, ಟ್ರೀಟ್ಮೆಂಟ್ ಅಲ್ದಲೇ ಎಕ್ಸ್ಟ್ರಾ ಖರ್ಚನ್ನ ಇದನ್ನು ಭರಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ಅದೆಲ್ಲ ನೋಡುವಾಗ it is not just about treatment. ನಾವು ಟ್ರೀಟ್ಮೆಂಟನ್ನು ಅಚ್ಚುಕಟ್ಟಾಗಿ ಮಾಡ್ತೀವಿ, ಬಟ್ ಬೇರೆದೆಲ್ಲ ಥಿಂಗ್ಸ್ ಎಲ್ಲ ಮಾಡಲಿಕ್ಕೆ ನಮಗೆ ಬರೀ ಡಾಕ್ಟ್ರ್ ಅಷ್ಟೇ ಅಲ್ಲ, ಸೋಷಿಯಲ್ ವರ್ಕರ್ಸಿಂದ, NGOಸಿಂದ, ಈವನ್ ಸೈಕಾಲಜಿಸ್ಟ್, ಎವ್ರಿಥಿಂಗ್, ಎವ್ರಿಬಡಿ. ನೀವು ಜಸ್ಟ್ ಇದ್ದೀರಿ ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಟ್ರೆ ಟ್ರೀಟ್ಮೆಂಟ್ ಈಸಿಯಾಗಿ ಆಗ್ತದೆ.